ಇನ್ನು ನೀವು ನೋಡ್ಬೋದು ಸ್ಯಾಂಡಲ್ವುಡ್ ಅಲ್ಲಿ ನೀವು ಕೂಡ ಬಿಗ್ ಬಾಸ್ ಅಲ್ಲಿ ಇದ್ರಿ, kiccha sudeep ಅವ್ರ ಜೊತೆ ಮಾತನಾಡಿದಿರಿ, ಅವರು ಕೂಡ ನಿಮ್ಮ ಗೈಡ್ಲೈನ್ಸ್ಗಳನ್ನ ಎಲ್ಲ ಕೊಡ್ತಾ ಇದ್ರು. ಕುಚುಕು ಗೆಳೆಯರು ಅಂತಾನೆ ಫಸ್ಟ್ ಫೇಮಸ್ ಆಗಿದ್ದು ಇವರು ಯಾರು ಅಂಬರೀಷ್ ಮತ್ತೆ ವಿಷ್ಣುವರ್ಧನ್ ಅವರು ಬಿಟ್ಟರೆ ನೆಕ್ಸ್ಟ್ ಬಂದಿರೋದು kiccha sudeep ಮತ್ತೆ darshan ಅವರು ಬಹಳ ಆಪ್ತರಾಗಿದ್ರು. ಸೊ ಈಗ ಮೊನ್ನೆ kiccha sudeep ಅವರು ಕೊಟ್ಟಂತಹ ರಿಯಾಕ್ಷನ್ ನೀವು ನೋಡಿದ್ರಿ. ಆಸ್ಪತ್ರೆಗೆ ಹೋಗ್ತೀವಿ, ಏನು ಆಗದೆ ಇರಲಿ ಅಂತ ಬೇಡ್ಕೊಳ್ತೀವಿ, ಆದರೆ ತನಿಖೆ ಅಂತ ಬಂದಾಗ ಯಾರಿಗೆ ನೋವಾಗಿದೆ ಅದಕ್ಕೆ ಸತ್ಯ ಸರಿಯಾದ ನ್ಯಾಯ ಸಿಗಬೇಕು ಅಂತ ಹೇಳಿ ಹೇಳಿದ್ರು. kiccha sudeep ಅವರ ರಿಯಾಕ್ಷನ್ ನೋಡಿ ಏನ್ ಅನ್ಸ್ತು ನಿಮ್ಗೆ?
ನಿಜವಾಗ್ಲೂ ಹೇಳ್ತೀನಿ, kiccha sudeep ಸರ್ ಹೇಳಿದ ಮಾತು ಎಷ್ಟು ಪವರ್ಫುಲ್ ಇತ್ತಂದರೆ ಒಂದೊಂದು ಮಾತಲ್ಲೂ ಆ ಒಂದು ವ್ಯಾಲ್ಯೂಯಬಲ್ ಮಾತಿತ್ತು.
ಹ್ಮ್ ಹ್ಮ್
ಸೊ ಅಂದರೆ ಅವರು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ದಾರೆ, ಎಷ್ಟು ಕರೆಕ್ಟಾಗಿ ಅವರು ರಿಯಾಕ್ಷನ್ ಕೊಡಬೇಕು ಕೊಟ್ಟಿದ್ದಾರೆ.
ಹ್ಮ್
ಸೊ ಅದು ನಿಜವಾಗ್ಲೂ ಅರ್ಥ ಆಗೋರಿಗೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
So he is like always like Chakravarthy.
hmm hmm
<laughs> ಅದು ಲೈಕ್ ಯಾವತ್ತೂ ಅವ್ರ ರೋಲ್ ಮಾಡಲ್, ಅವ್ರ ಮಾತಲ್ಲಿ ತೂಕ ಇದೆ.
ಹ್ಮ್
ಸೊ ಖುಷಿ ಆಯಿತು ಕೇಳಿದ ತಕ್ಷಣ. ಸೊ ಅಟ್ಲೀಸ್ಟ್ ಬಂದು ಮಾತಾಡ್ತಿದ್ದಾರಲ್ಲ ಅನ್ನೋದೊಂದು ಒಂದು ಖುಷಿ ವಿಚಾರ.
ಹ್ಮ್ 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 ಎಲ್ಲರೂ ಹಿಂಜರಿತಿರುವಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ರಿಯಾಕ್ಷನ್.
ಹಾಂ, ಮಾತಾಡ್ತಿದ್ದಾರೆ, ಅದು ಒಂದು ಬೇಕು ಆ್ಯಕ್ಚುಲಿ.
ಹಾಂ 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 ಇನ್ನು ಬಿಗ್ ಬಾಸ್ ಮನೆ ನೆನಪುಗಳನ್ನು ಹಂಚ್ಕೊಳ್ಳೋದಾದ್ರೆ ಸುದೀಪ್ ಸರ್ ಗೈಡ್ಲೈನ್ಸ್ ಕೊಡ್ತಿದ್ದಿದ್ದು.
ಸೊ ಎಲ್ಲರಿಗೂ ಬೇಕದು. ಸುದೀಪ್ ಸರ್ ಹೇಳೋವಂಥ ಮಾತನ್ನು ಕೇಳೇ ನಾನು ಕಿಚ್ಚನ ಚಪ್ಪಾಳೆ ತೊಗೊಂಡಿದ್ದು, the first ಕಿಚ್ಚನ ಚಪ್ಪಾಳೆ.
ಹಾಂ
ಸೊ ಅವ್ರ ಬಗ್ಗೆ ಅವ್ರ ಮಾತನ್ನು ಕೇಳಿದ್ರಿಂದನೇ ನಾನು ಕಿಚ್ಚನ ಚಪ್ಪಾಳೆ ಬಂತು. ಯಾಕಂದರೆ ಬಾ ಬೂಸ್ಟಪ್ ಬಂತು. ಆ ಒಂದು ವ್ಯಾಲ್ಯೂಬಲ್ ಮಾತನ್ನು ನಾನು ಕೇಳಿ ನನ್ನ ಜರ್ನಿನ ತುಂಬ ಸಕ್ಸಸ್ಫುಲ್ಲಾಗಿ ನಡೆಸ್ಕೊಂಡು ಹೊರಗಡೆ ಬಂದೆ.
ಹ್ಮ್ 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 ಹ್ಮ್
ಸೊ ಅಷ್ಟೇ ಅಷ್ಟಕ್ಕೆ ಸೀಮಿತ ಅಲ್ಲ, ನಾವು ಹೊರಗಡೆ ಬಂದಮೇಲೂ ಅವರ ಮಾತನ್ನು ನಾವು ಕೇಳಿ ನಮ್ಮ ಜೀವನದಲ್ಲಿ ಅಳ್ ಅಳವಡಿಸ್ಕೊಂಡಾಗ ಒಂದು ಉತ್ತಮ ಜೀವನ ಕಟ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟೇ ಅಲ್ಲ, ಹೊರಗಡೆನೂ ಇದೆ ಬಿಗ್ ಬಾಸ್.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇದನ್ನೆಲ್ಲ ಮೆಟ್ಟು ನಿಂತು ಒಂದು ಸ್ಟ್ಯಾಂಡ್ ತೊಗೊಂಡಾಗ, ನಮ್ಮನ್ನು ನಾವು ನಮ್ಮ ನಮ್ಮ ಬಗ್ಗೆ ಸ್ಟ್ಯಾಂಡ್ ತೊಗೊಂಡಾಗಲೇ ಒಂದು ಉತ್ತಮ ಜೀವನ ಕಟ್ಕೋಬೋದು.
ಹ್ಮ್ ಓಕೆ ಓಕೆ
ಅದನ್ನು ಕಲ್ತಿದ್ದೀನಿ ನಾನು ಬಿಗ್ ಬಾಸ್ ಮನೇಲಿ ಸುದೀಪ್ ಸರ್ ಮಾತನ್ನು ಕೇಳಿ.
ಸೊ ಇನ್ನು ಕೆಲವೊಂದು ಕೆಲವೊಂದಷ್ಟು ಮಂದಿಗೆ ಡೌಟ್ ಇರುತ್ತೆ. ಸೊ ಬೇರೆ ಊರಿನಲ್ಲಿರೋರಿಗೆ triple seven red carpet studio ಅನ್ನುವಂಥದ್ದು, ಅಲ್ಲಿ ಇವರು ಡಿಸೈನರ್ ಸ್ಟುಡಿಯೋನ ನಡೆಸ್ತಾ ಇದ್ದಾರೆ Pavitra gowda ಅವರು. ಸೊ ಅಲ್ಲಿ ವ್ಯವಹಾರಗಳು ಹೇಗೆ ನಡೀತಾ ಇತ್ತು ಅಥವಾ ಒಂದೊಂದು ಡ್ರೆಸ್ನ ಕಾಸ್ಟ್ ಒಂದು ಸಾಮಾನ್ಯ ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಹೇಗಿದೆ ಅಂತ?
ಅಂದರೆ ನನಗೆ ರೇಂಜ್ ಎಲ್ಲ ಗೊತ್ತಿಲ್ಲ ಎಷ್ಟು ಏನು ಅಂತಂದ, ಬಟ್ ಸೇಲ್ ಆಗ್ತಿತ್ತು, ತುಂಬ ಸೇಲ್ ಆಗ್ತಿತ್ತು. ಯಾಕಂದರೆ ಅವರು ಹಾಕ್ ಇಟ್ಟಿರ್ತಕ್ಕಂಥ ಬಟ್ಟೆಗಳು ಇವಾಗ ನೋಡಿರ್ಬೋದು ನೀವು ನನ್ನ ಬಿಗ್ ಬಾಸ್ ಮನೇಲಿ ನಾನು ಹಾಕಿರೋ ಬಟ್ಟೆ ಎಲ್ಲ ಒಂಥರ ಯೂನಿಕ್ ಆಗಿತ್ತು.
ಹ್ಮ್
ಸೊ ಅವರ ಸ್ಟುಡಿಯೋಯಿಂದನೇ ಬಂದಿದ್ದು.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ರೇಂಜ್ ನೋಡೋಕ್ಕೋದ್ರೆ ಕಡಿಮೆನೇ, ಆಫರ್ಡೆಬಲ್, ಒಂದು ಒಳ್ಳೆ ಡಿಸೈನರ್, ಒಂದು ಟೇಲರ್ಸ್ ಎಲ್ಲ ಒಳ್ಳೆ ಕ್ರಿಯೇಟಿವ್ ಆಗಿದ್ದಾರೆ.
ಹ್ಮ್
ಸೊ ಆ ಮುಖಾಂತರ
ಸೊ ವ್ಯವಹಾರಗಳು ಅಂದ್ರೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ಅಲ್ಲಿ ವ್ಯವಹಾರಗಳು ತುಂಬಾ ಚೆನ್ನಾಗಿ ನಡೀತಾ ಇತ್ತು.
ತುಂಬ ಚೆನ್ನಾಗಿ ನಡೀತಿತ್ತು, ತುಂಬ ಲೈಕ್ ಅದ್ಭುತವಾಗಿ, ಲೈಕ್ ಒಂದು ಒಂದು ಪ್ರಾಪರ್ ಒಂದು ಒಳ್ಳೆ ಸ್ಟುಡಿಯೋದಲ್ಲಿ ಹೇಗೆ ನಡೆಯುತ್ತೋ ಆ ರೀತಿ ಚೆನ್ನಾಗಿ ನಡೀತಿತ್ತು.
ಹ್ಮ್ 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 ಓಕೆ.
ಹ್ಞೂ
ಸೊ ಒಟ್ಟಾರೆಯಾಗಿ ಈ ಪ್ರಕರಣದ ಬಗ್ಗೆ ನೋವಲ್ಲಿರುವಂತಹ renukaswamy ಕುಟುಂಬದ ಬಗ್ಗೆ ಏನನ್ಸತ್ತೆ ಕೊನೆಯದಾಗಿ ಹೇಳೋದಾದ್ರೆ, ಮತ್ತೆ ಈ ಪ್ರಕರಣದ ತನಿಖೆ ಯಾವ ರೀತಿ ಸಾಗಬೇಕು ಅಂತ ಹೇಳಿ?
ಸಿ, ನಾನು ವೀಡಿಯೋಸು ಫೋಟೋಸ್ ಎಲ್ಲ ನೋಡಿದಾಗ ತುಂಬ ಅಂದರೆ ದು ತುಂಬ ದುಃಖ ಆಯಿತು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಥರ ಬರ್ಬರವಾಗಿ ಕೊಲೆ ಆಗಿದೆ ಅಂದರೆ ಅದು ಎಂಥ ಕ್ರೂರತ್ವ ಇರಬೇಕು.
ಸಿಗರೇಟಲ್ಲಿ ಸುಟ್ಟು.
ಸಿಗರೇಟಲ್ಲಿ ಸುಟ್ಟು ಅದು ಇದು. ಮತ್ತು ಇವಾಗ ರೀಸೆಂಟಾಗಿ ನೋಡಿದೆ ವಿ ಫೋಟೋಸೆಲ್ಲ. ಸೊ ಆ ಆ ಥರ ಸಾಯಿಸ್ಬೇಕಂದ್ರೆ ಆ ವ್ಯಕ್ತಿ ಎಷ್ಟು ಕ್ರೂರಿಯಾಗಿರಬೇಕು. ಯಾರು ಸಾಯಿಸಿದಾರೆ ಅಂತ ಗೊತ್ತಿಲ್ಲ, ಬಟ್ ಆ ವ್ಯಕ್ತಿ ಎಷ್ಟು ಇದಾಗಿರಬೇಕು ಅಂತ ಅನ್ನೋದು ನಂದಿದು. ಬಟ್ ಅದನ್ನು ನಾವು ನಮಗೆ ನೋಡೇ ಇಷ್ಟು ಬೇಜಾರಾಗ್ತಿದೆ.
ಹ್ಮ್ ಹ್ಮ್
ಇನ್ನು ಅವ್ರ ಫ್ಯಾಮ್ಲಿ, ಅದು ಆ ಮೂರು ಆ ಮಗುನ ಇಟ್ಕೊಂಡು ಅವ್ರು ಆ ಒಂದು ಫೇಸ್ನ ನೋಡ್ತಿದ್ದಾರೆ ಅಂದರೆ ಅದು ಆ ಥರ ಸಂದರ್ಭ ಯಾರಿಗೂ ಬರೋದು ಬೇಡ.
ಹ್ಮ್ ಹ್ಮ್
ಯಾರು ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಹ್ಮ್ ಹ್ಮ್
ಕಾನೂನು ಅಡಿಯಲ್ಲಿ ಅವರು ಎಲ್ಲರೂ ಚಿಕ್ಕೋರೇ, ನಾವು ಏನು ಬರುತ್ತೋ ಅದನ್ನ ತೊಗೊಂಡು ಶಿಕ್ಷೆ ಆಗಲೇಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಹ್ಮ್ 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 ಓಕೆ, ಒಟ್ಟಾರೆಯಾಗಿ ಇದಿಷ್ಟು ಕೂಡ ಬಿಗ್ ಬಾಸ್ ಟೆನ್ನ ಸ್ಪರ್ಧಿ, ಹಾಗೆಯೇ ಇದೀಗ ಟಿಟ್ಟಾಟ್ ಸ್ಟುಡಿಯೋವನ್ನ ನಡೆಸ್ತಾ ಇದ್ದಾರೆ. ಹಾಗೆಯೇ ಎರಡು ಬ್ರಾಂಚ್ಗಳು, ಹೋಟೆಲ್ ಘಮಘಮವನ್ನ ಹೊಂದಿರುವಂತಹ ಬಿಸ್ನೆಸ್ ವುಮೆನ್ ಲೇಡಿ ನೀತು ಅವರ ಮಾತುಗಳು. ಸೊ ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಬೇಕು. ಸೊ ಯಾರು ತಪ್ಪನ್ನು ಮಾಡಿದ್ದಾರೆ ಅಪರಾಧಿಗೆ ಸರಿಯಾಗಿ ಈ ಒಂದು ಎಲ್ಲ ಪ್ರೊಸೀಜರ್ಗಳು ಕರೆಕ್ಟಾಗಿ ನಡಿಬೇಕು. renukaswamy ಕುಟುಂಬಕ್ಕೂ ಕೂಡ ಒಂದು ಸರಿಯಾದ ನ್ಯಾಯ ಸಿಗಬೇಕು ಅನ್ನುವಂತಹ ಮಾತುಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.